ಹಾಯ್ ಕೋಮಲ, ಫ್ರೀ ಇದೆಯಾ?
ಹೌದು ಪೂಜಾ, ಫ್ರೀ ಇದ್ದೀನಿ.
ಓಕೆ, ನನಗೀಗ ಒಂದು ಪ್ರಾಬ್ಲಮ್ ಇದೆ, ಅದಕ್ಕೆ ನೀನು ಸೊಲ್ಯೂಷನ್ ಕೊಡ್ತೀಯಾ?
Of course Pooja.
Okay, ಇವತ್ತು ನಮ್ಮ ಸ್ಕೂಲ್ಗೆ ಆಯಿಲ್ ಮತ್ತು ದಾಲು ಹೊಸ್ದಾಗಿ ಬಂದಿದೆ. ಅದನ್ನು MDM ಕ್ಯಾಲ್ಕುಲೇಟರಲ್ಲಿ ಹೇಗೆ ಎಂಟ್ರಿ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಹೇಳ್ಕೊಡ್ತೀಯಾ ನನಗೆ?
Of course ಪೂಜಾ, ಅಷ್ಟು ಈಸಿ ನಿನಗೆ ಗೊತ್ತಿಲ್ವಾ? MDM ಕ್ಯಾಲ್ಕುಲೇಟರಲ್ಲಿ ಲಾಗಿನ್ ಆದಮೇಲೆ MDM calculator left ಸೈಡಲ್ಲಿ ನಿಂಗೆ ಆಪ್ಷನ್ಸ್ಗಳು ಜಾಸ್ತಿ ಇರುತ್ತೆ. ಅಲ್ಲಿ ಸ್ಟಾಕ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡು.
ಓಕೆ, ಕ್ಲಿಕ್ ಮಾಡಿದೆ.
ಅದರಲ್ಲಿ ಆ್ಯಡ್ ಸ್ಟಾಕ್ ಅಂತ ಮೇಲೆ ಕ್ಲಿಕ್ ಮಾಡು.
ಓಕೆ, ಕೊಟ್ಟೆ.
ಮತ್ತು ನಿಂಗೆ ಇವತ್ತಾನೆ ಸ್ಟಾಕ್ ಬಂದಿರೋದು ನಿಮಗೆ?
ಹೌದು, ಇವತ್ತು ಬಂದಿರೋದು.
ಸೊ ಇವತ್ತಿನ ಡೇಟ್ ಕೊಡು.
ಓಕೆ, ಕೊಟ್ಟೆ.
ನೆಕ್ಸ್ಟ್ ನೀನು ಸ್ಟಾಕ್ನ ರಿಸೀವ್ ಫ್ರಮ್ ಗೌರ್ಮೆಂಟ್ ತಾನೇ ಮಾಡ್ಕೊಂಡಿರೋದು, ಇಲ್ಲ ಬೇರೆ ಸ್ಕೂಲಿಂದ ಮಾಡಿದ್ರು ರಿಸೀವ್ಡ್ ಫ್ರಮ್ ಸ್ಕೂಲ್ ಅಂತ ಬಂದಿರುತ್ತೆ, ಇಲ್ಲ ಪರ್ಚೇಸ್ ಮಾಡಿದ್ರೆ ಪರ್ಚೇಸ್ಡ್ ಅಂತ ಆಪ್ಷನ್ಸ್ ಇರುತ್ತೆ. ಸೊ ನೀನು ರಿಸೀವ್ ಫ್ರಮ್ ಗೌರ್ಮೆಂಟ್ ಮಾಡ್ಕೊಂಡಿರೋದ್ರಿಂದ ರಿಸೀವ್ಡ್ ಫ್ರಮ್ ಗೌರ್ಮೆಂಟ್ ಅಂತ ಕೊಡು.
ಓಕೆ.
ಸೊ ನೆಕ್ಸ್ಟ್ ಕ್ಯಾಟಗರಿ ವೈಸಲ್ಲಿ ನಿನಗೆ ಮಿಲ್ಕ್ ಮತ್ತು ಮೀಲ್ಸ್ ಅಲ್ವಾ ಬಂದಿರೋದು, ಇವತ್ತು ಮೀಲ್ಸ್ ಸೆಲೆಕ್ಟ್ ಮಾಡ್ಕೋ.
ಓಕೆ.
ಅಲ್ಲಿ ನಿಂಗೆ ದಾಲ್ ಅಲ್ವಾ ಬಂದಿರೋದು?
ಆಯಿಲ್ ಮತ್ತು ದಾಲು.
ಓಕೆ ಪೂಜಾ, ಈಗ ಆಯಿಲ್ನ ಸೆಲೆಕ್ಟ್ ಮಾಡ್ಕೊಂಡು ಕ್ಲಾಸಸ್ ಗ್ರೂಪ್ನ ಸೆಲೆಕ್ಟ್ ಮಾಡ್ಕೋ. ಈಗ ಕ್ವಾಂಟಿಟಿನ kg ಲೆಕ್ಕದಲ್ಲಿ ಹಾಕಬೇಕು ನೀನು.
ಓಕೆ.
ಓಕೆ, ಕ್ವಾಂಟಿಟಿನ kg ಲೆಕ್ಕದಲ್ಲಿ ಹಾಕು.
25 kg ಬಂದಿದೆ ಆಯಿಲು.
ಓಕೆ ಪೂಜಾ, ಆಮೇಲೆ ಅದಾದಮೇಲೆ ಸೇವ್ ಕೊಡು.
ಓಕೆ, ಕೊಟ್ಟೆ.
ಈಗ ನೆಕ್ಸ್ಟ್ ಈಗ ನೀನು ಈಗ ಮೀಲ್ಸಲ್ಲಿ ಆಯಿಲ್ ಮಾಡಿದ್ಯಾ ಎಲ್ಲ ಗೊತ್ತಾಗುತ್ತೆ. ನೆಕ್ಸ್ಟ್ ಮತ್ತೆ ಆ್ಯಡ್ ಸ್ಟಾಕ್ ಮೇಲೆ ಕ್ಲಿಕ್ ಮಾಡು.
ಓಕೆ, ಕ್ಲಿಕ್ ಮಾಡಿದೆ.
ಅಂದರೆ ಟ್ರಾನ್ಸಾಕ್ಷನ್ ಡೇಟ್ ಇವತ್ತೇ ಅಲ್ವಾ ನೀನು ಸ್ಟಾಕ್ ತೊಗೊಂಡಿರೋದು, ಇವತ್ತಿನ ಡೇಟ್ ಕೊಡು.
ಓಕೆ.
ರಿಸೀವ್ಡ್ ಫ್ರಮ್ ಗೌರ್ಮೆಂಟ್ ಅಂತಲೇ ಕೊಡು.
ಓಕೆ.
ಕ್ಯಾಟಗರಿ ವೈಸಲ್ಲಿ ಮಿಲ್ಕ್ ಪೌಡ್ರ್ ಅಲ್ವಾ, ಸಾರಿ ಮೀಲ್ಸ್ ಅಲ್ವಾ ತೊಗೊಂಡಿದ್ದು?
ಹೌದು.
ಸೊ ಅಲ್ಲಿ ದಾಲ್ ಕೊಡು.
ಕೊಟ್ಟೆ.
ಅಲ್ಲಿ ಕ್ಲಾಸ್ 1 to 5th ಕ್ವಾಂಟಿಟಿನ ಎಂಟರ್ ಮಾಡು.
ಓಕೆ, 35 kg ಬಂದಿದೆ ದಾಲ್.
ಓಕೆ, ಆಮೇಲೆ ಸೇವ್ ಮಾಡು. ಈಗ ಸಪೋಸ್ ನೀನು ಏನಾದರೂ ಎಡಿಟ್ ಮಾಡಬೇಕು ಅಂದ್ಕೊಂಡ್ರೆ ಈ ಸ್ಟಾಕ್ಗಳಲ್ಲಿ ಅಲ್ಲಿ ನಿಂಗೆ ಆ್ಯಕ್ಷನ್ ಅಂತ ಒಂದು ರೋ ಇದೆ, ಅದ್ರ ಕೆಳಗಡೆ ಪೆನ್ಸಿಲ್ ಅಂತ ಒಂದು ಬಾಕ್ಸ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡು. ಅಲ್ಲಿ ನಿಮಗೆ ಎಡಿಟ್ ಆಪ್ಷನ್ ಬರುತ್ತೆ. ಈಗ ಸಪೋಸ್ ನೀನು ಕ್ಯಾಟಗರಿಲೇ ಬೈ ಮಿಸ್ ಆಗಿ ತೊಗೊಂಡಿರ್ತೀಯ, ಮೀಲ್ಸ್ ತೊಗೊಬಿಟ್ಟಿರ್ತೀಯ. ಈಗ ನೀನು ಮಿಲ್ಕ್ ಅನ್ನೋ ಸೆಲೆಕ್ಟ್ ಮಾಡ್ಕೋಬೇಕಾಗಿತ್ತು ಕ್ಯಾಟಗರಿ. ಸೊ ಮಿಲ್ಕ್ ಪೌಡರ್ನ ತೊಗೊಂಡು ಕ್ವಾಂಟಿಟಿ ಲೆಕ್ಕದಲ್ಲಿ ಅದನ್ನು ಚೇಂಜ್ ಮಾಡ್ಬೋದು ನೀನು.
ಓಕೆ.
ಸೊ ಈ ಕ್ವಾಂಟಿಟಿನ ಚೇಂಜ್ ಮಾಡಿದ್ರೆ ಅಲ್ಲಿ ಚೇಂಜ್ ಆಗುತ್ತೆ, ಅಪ್ಡೇಟ್ ಆಗುತ್ತೆ.
ಓ, ಇಷ್ಟೇನಾ?
ಹೌದು ಪೂಜಾ, ಇಷ್ಟೇ ನಿಂಗೆ ಮಾಡಬೇಕಾಗಿರೋದು.
ನಮ್ಮ MDM ಕ್ಯಾಲ್ಕುಲೇಟರಲ್ಲಿ ಸ್ಟಾಕ್ನ ಇಷ್ಟು ಈಸಿಯಾಗಿ ಆ್ಯಡ್ ಮಾಡ್ಬೋದು ಅಂತ ನನಗೆ ಗೊತ್ತೇ ಇರಲಿಲ್ಲ ಕೋಮಲ. Thank you.